ಬಿಜೆಪಿ ಕಾರ್ಯಕರ್ತರಿಂದ ಜನೌಷಧಿ ಕೇಂದ್ರಗಳನ್ನ ಮುಚ್ಚದಂತೆ ಕಾಂಗ್ರೆಸ್ ಸರ್ಕಾರ ವಿರುದ್ಧ ಸಾರ್ವಜನಿಕ ಆಸ್ಪತ್ರೆ ಮುಂಭಾಗ ಧರಣಿ ಸತ್ಯಾಗ್ರಹ ವಿಜಯನಗರ ಜಿಲ್ಲೆ ಕೋಡ್ಲಿಗಿ ಪಟ್ಟಣದ ಸಾರ್ವಜನಿಕ ಆಸ್ಪತ್ರೆ ಮುಂಭಾಗ ಬಿಜೆಪಿ ಮುಖಂಡರು ಹಾಗೂ ಕಾರ್ಯಕರ್ತರು ಕಾಂಗ್ರೆಸ್ ಸರ್ಕಾರದ ವಿರುದ್ಧ ಧರಣಿ ಕೊಡುವುದರೊಂದಿಗೆ ಸಿದ್ದರಾಮಯ್ಯ ಸರ್ಕಾರ ಕರ್ನಾಟಕದಲ್ಲಿ ಜನೌಷಧಿ ಕೇಂದ್ರಗಳ ಮುಚ್ಚುವಿಕೆ ಕುರಿತು ಮುಂದಾಗಿರುವ ಕಾಂಗ್ರೆಸ್ ಸರ್ಕಾರವು ಬಿಜೆಪಿಯ ಜನಸಾಮಾನ್ಯರ ಕಲ್ಯಾಣ ಯೋಜನೆಯಾಗಿರುವ ಹಾಗೂ ಸಾಮಾನ್ಯ ಜನರ ಆರೋಗ್ಯದ ಮೇಲೆ ಬರೆಯಳೆಯುವಂತೆ ಉದ್ದೇಶಪೂರ್ವಕವಾಗಿ ಸ್ಥಗಿತ ಮಾಡಲು ಮುಂದಾಗಿರುವ ಕಾಂಗ್ರೆಸ್ ಸರ್ಕಾರ ದ್ವೇಷ ರಾಜಕಾರಣಿ ಮಾಡಲು ಮುಂದಾಗಿರುವ ವಿರುದ್ಧ ಬಿಜೆಪಿ ಕಾರ್ಯಕರ್ತರು ಯಾವುದೇ ಕಾರಣಕ್ಕೂ ಇಂಥ ಉತ್ತಮವಾದ ಯೋಜನೆಯನ್ನ ತೆಗೆಯಬಾರದೆಂದು ಘೋಷಣೆಗಳನ್ನ ಕೂಗಿದರು ಈ ಸಂದರ್ಭದಲ್ಲಿ ಬಿಜೆಪಿ ಮಂಡಲ ಅಧ್ಯಕ್ಷರು ನಾಗರಾಜ್ ಜಿಲ್ಲಾ ಉಪಾಧ್ಯಕ್ಷರು ಸೂರ್ಯ ಪಾಪಣ್ಣ ಪ್ರಧಾನ ಕಾರ್ಯದರ್ಶಿ ಮಂಜುನಾಥ್ ಯುವ ಮೋರ್ಚಾ ಜಿಲ್ಲಾ ಪ್ರಧಾನ ಕಾರ್ಯದರ್ಶಿ ಸಚಿನ್ ಪವಿತ್ರ ಕಾರ್ಯದರ್ಶಿ ಎಸ್ಟಿ ಮೋರ್ಚಾ ಗುರಿಕಾರ ರಾಘವೇಂದ್ರ ಮಂಡಲ ಯುವ ಮೋರ್ಚಾ ಪ್ರಧಾನ ಕಾರ್ಯದರ್ಶಿ ಭರತ್ ರಾವ್ ಎಸ್ಟಿ ಮೋರ್ಚಾ ಅಧ್ಯಕ್ಷ ಹನುಮಂತಪ್ಪ ಸಾಣಿಹಳ್ಳಿ ಎಸ್ಸಿ ಮೋರ್ಚಾ ಪ್ರಧಾನ ಕಾರ್ಯದರ್ಶಿ ದುರ್ಗೇಶ್ ಬಿಜೆಪಿ ಮುಖಂಡರು ಸೊಲ್ಲೇಶ್ ಕಿಟ್ಟಿ ಮಣಿಕಂಠ ಮಾರುತಿ ಅಜ್ಜಯ್ಯ ಮುಂಗಪ್ಪ ಇನ್ನು ಮುಂತಾದವರು ಉಪಸ್ಥಿತರಿದ್ದರು सरकार कानून खे कानून कानून खे कानून कनवल सरकार हलो कांग्रेस सरकार वीरो केसारे ಕರ್ನಾಟಕ ರಾಜ್ಯದಲ್ಲಿ ಕಾಂಗ್ರೆಸ್ ಸರ್ಕಾರ ಅಧಿಕಾರಕ್ಕೆ ಬಂದ ಮೇಲೆ ಈ ಜನೌಷಧಿ ಕೇಂದ್ರಗಳನ್ನ ಮುಸ್ತಕ್ಕಂಥ ಕೆಲಸ ಸರ್ಕಾರ ನಿರ್ಧಾರ ಮಾಡಿರ್ತಕ್ಕಂಥದ್ದು ನಿಜವಾಗ್ಲೂ ಒಂದು ನಾಸಿಕೆಯ ಸಂಗತಿಯಾಗಿದೆ ಹಾಗಾಗಿ ಬಡವರಿಗೆ ಮತ್ತೆ ಎಲ್ಲಾ ತರಹದ ಹಿರಿಯ ರೋಗಿಗಳಿಗೆ ಒಂದು ಅನುಕೂಲ ಜನ ಜನೌಷಧಿ ಕೇಂದ್ರಗಳನ್ನ ಯಾವುದೇ ಕಾರಣಕ್ಕೂ ಮುಚ್ಚಬಾರ್ದು ಹೇಳಿ ಒತ್ತಾಯ ಮಾಡೋದ್ರ ಮತ್ತೆ ಜನೌಷಧಿ ಕೇಂದ್ರಗಳನ್ನ ಪುನಃ ಆರಂಭ ಮಾಡಬೇಕು ಬಡವರಿಗೆ ಮತ್ತೆ ಅನುಕೂಲ ಮಾಡಬೇಕು ಅಂತಂದೇಳಿ ನಾವು ಈ ಒಂದು ಧರಣಿಯಲ್ಲಿ ಒತ್ತಾಯ ಮಾಡೋದ್ರ ಮುಖಾಂತರವಾಗಿ ನಮಗೆ ಮಾತಾಡೋಕೆ ಅವಕಾಶ ಗೌರವದ ಎಲ್ಲರಿಗೂ ಒಂದ್ಸರಿ ಜೈ ಧರಣಿ ಮಾಡ್ತಕ್ಕಂಥ ಉದ್ದೇಶ ತಮಗೆ ಗೊತ್ತಿರುವ ಹಾಗೆ ಏನು ಬಡವರ ಜನೌಷಧಿ ಕೇಂದ್ರಗಳನ್ನು ಮುಚ್ಚುತ್ತಿರುವ ಈ ಕಾಂಗ್ರೆಸ್ ಸರ್ಕಾರದ ವಿರುದ್ಧ ಪ್ರತಿಭಟನೆಗಳನ್ನ ನಾವು ಇಲ್ಲಿ ನಮ್ಕೊಂಡಿದೀವಿ ನಿಮಗೆಲ್ಲ ಗೊತ್ತಿರೋ ಹಾಗೆ ಈ ಒಂದು ಮುಸ್ತಕ್ಕಂಥ ಉದ್ದೇಶ ಖಾಸಗಿ ಮೆಡಿಕಲ್ ಮಾಫಿಯಕ್ಕೆ ಮಣಿದು ಈ ಒಂದು ಜನ ಜನೌಷಧಿ ಕೇಂದ್ರಗಳನ್ನು ಭಯಗೊಳಿಸಿಲ್ಲ ಸ್ಥಗಿತಗೊಳಿಸಿಲ್ಲ ಅಂತ ಹೇಳೋದಕ್ಕೆ ನಾವು ಮೇಲೆ ಗೊತ್ತಾಗ್ತೇವೆ ಏನು ಎಲ್ಲ ಔಷಧಿಗಳು ಸರ್ಕಾರಿ ಆಸ್ಪತ್ರೆಗಳಲ್ಲಿ ಸಿಗಲ್ಲ ಕೆಲವಾರು ಔಷಧಿಗಳು ಮಾತ್ರ ಸರ್ಕಾರಿ ಆಸ್ಪತ್ರೆಗಳಲ್ಲಿ ಸಿಗುತ್ತೆ ಅದನ್ನು ಫ್ರೀ ಕೊಡ್ತಾರೆ ಒಪ್ಲೇಂತೀವಿ ಆದರೆ ಕೆಲವೊಂದು ಔಷಧಿಗಳು ಡಾಕ್ಟರ್ಗಳನ್ನೇ ಹೊರಗಡೆ ಬರೀತಕ್ಕಂತ ನಿದಶನಗಳನ್ನು ನಾವೆಲ್ಲರೂ ಕಂಡು ತುಂಬ ನೋಡ್ತಾ ಇದ್ದೀವಿ ಉದಾಹರಣೆಯಾಗಿ ಬಳ್ಳಾರಿ ಮೊಪ್ಪಿಡಿ ಹೋದ್ರೆ ಎಲ್ಲ ಚೀಟಿಗಳೆಲ್ಲ ಹೊರಗಡೆನೆ ಬರೀತಾರೆ ಅವರು ಅಲ್ಲಿ ಆ ಮಧ್ಯದಲ್ಲಿ ಜನೌಷಧಿ ಕೇಂದ್ರ ಬರೆದಿರೋದ್ರಿಂದ ಈ ಹೊರಗಡೆ ಬರೀತಕ್ಕಂಥ ಔಷಧಿಗಳು ಆ ಜನೌಷಧಿ ಕೇಂದ್ರದಲ್ಲಿ ಸಿಗೋದ್ರಿಂದ ಈ ಖಾಸಗಿ ಮೆಡಿಕಲ್ ಮಾಫಿಯಾ ಅನ್ನೋತಕ್ಕ ಯಾವಾಗ ಅವರಿಗೆ ಬಡಕ್ ನೀರು ಬಂದಿದೆಯೋ ಹೋಗಿ ಸರ್ಕಾರವನ್ನು ಅಂಗಲ ಕಾಣುತ್ತೆ ತೊಂದರೆ ಆಗಿದೆ ದಯಮಾಡಿ ನೀವು ಜನೌಷಧಿ ಕೇಂದ್ರಗಳನ್ನು ಮುಚ್ಚಿದ್ರೆ ನಾವು ನಿಮಗೆ ಇಂತಿಷ್ಟು ಪರ್ಸೆಂಟೇಜ್ ಕೊಡ್ಬೋದೇನೋ ಅನ್ನೋ ಒಂದು ಹುನ್ನಾರಸವಂತ ನಡೆದಿದೆ ಅಂತ ಅನುಮಾನ ವ್ಯಕ್ತವಾಗ್ತಾ ಇದೆ ಉನ್ನಾರವನ್ನು ನಡೆಸಿರ್ತಕ್ಕಂಥ ಖಾಸಗಿ ಮಾಫಿಯಾಗಳು ಸರ್ಕಾರದಲ್ಲಿ ಏನು ನಡೀತಕ್ಕಂಥ ಜನೌಷಧಿ ಕೇಂದ್ರಗಳನ್ನು ಮುಸ್ತಕ್ಕಂಥ ಕಾರ್ಯಗಳನ್ನು ನಡೀತಾ ಇದೆ ಉದಾಹರಣೆಯಾಗಿ ದಿರಬಳಕೆಗೆ ಬೇಕಾಗಿರತಕ್ಕಂಥ ಬಿ ಪಿ ಶುಗರ್ ಮಾತ್ರೆಗಳನ್ನು ನಾವು ದರ ವ್ಯತ್ಯಾಸಗಳನ್ನು ನೋಡಿದಾಗ ಲೋಕಮಿಟ್ ಬಿ ಪಿ ಜಿಪಿಗಳಿಗೆ ಹತ್ತೆಂಟು ರೂಪಾಯಿ ಜನೌಷಧಿ ಕೇಂದ್ರದಲ್ಲಿ ಸಿಕ್ಕ್ರಿ ಖಾಸಗಿ ಮೆಡಿಕಲ್ಗಳಲ್ಲಿ ನೂರ ಇಪ್ಪತ್ತು ರೂಪಾಯಿ ಕೊಡ್ತಾ ಇದ್ದಾರೆ ಜನೌಷಧಿ ಕೇಂದ್ರಗಳಲ್ಲಿ ಕೊಟ್ಟರೆ ಖಾಸಗಿ ಮೆಡಿಕಲ್ ನಲ್ಲಿ ಅದು ಎಂಬತ್ತೈದು ರೂಪಾಯಿ ದರವನ್ನು ನೀಡಿ ಮಾಡತಕ್ಕಂಥದ್ದು ಅದೇ ರೀತಿಯಾಗಿ ಆಂಬುಲೆನ್ಸ್ ತಕ್ಕಂತ ಒಂದು ಜನ ಔಷಧಿ ಕೇಂದ್ರದಲ್ಲಿ ಐದು ರೂಪಾಯಿ ಕೊಟ್ರೆ ಎಪ್ಪತ್ತು ರೂಪಾಯಿ ಖಾಸಗಿ ಮೆಡಿಕಲ್ ನೀಡ್ತಕ್ಕಂಥದ್ದು ಅಂತಕ್ಕಂತ ಒಂದು ಇಂಜೆಕ್ಷನ್ ಜನೌಷಧಿ ಕೇಂದ್ರದಲ್ಲಿ ಮುನ್ನೂರ ನಲವತ್ತು ರೂಪಾಯಿ ಕೊಟ್ರೆ ಖಾಸಗಿ ಮೆಡಿಕಲ್ ನಲ್ಲಿ ಏಳ್ನೂರ ಐವತ್ತು ರೂಪಾಯಿ ದರ ನಿಗದಿ ಮಾಡಿರ್ತಕ್ಕಂಥದ್ದು ನಾವೆಲ್ಲ ನೋಡ್ತಾ ಇದೀವಿ ಅದೇ ರೀತಿಯಾಗಿ ಜನರ ಅಂತಕ್ಕಂತ ಒಂದು ಟ್ಯಾಬ್ಲೆಟ್ ಮೂವತ್ತೈದು ರೂಪಾಯಿ ಕೊಟ್ರೆ ಖಾಸಗಿ ಮೆಡಿಕಲ್ ನಲ್ಲಿ ಇನ್ನೂರ ಎಂಬತ್ತು ರೂಪಾಯಿ ದರ ನಿಗದಿ ಮಾಡಿ ಇಷ್ಟೊಂದು ಇರ್ತಕ್ಕಂತ ಜನೌಷಧಿ ಕೇಂದ್ರ ಅತಿ ಕಡಿಮೆ ನಮಗೆ ಲಾಸ್ ಆಗ್ತಾ ಇದೆ ಅಂತಂದೇಳಿ ಈ ಜನೌಷಧಿ ಕೇಂದ್ರಗಳನ್ನ ಮುಚ್ಚಿದ್ರೆ ನಮಗೆ ಒಳ್ಳೆ ಅಧಿಕಾರಕ್ಕೆ ಬಂದ ಕಾಂಗ್ರೆಸ್ ಸರ್ಕಾರ ಇವತ್ತು ತಾನು ಅಧಿಕಾರಕ್ಕೆ ಬಂದ ಮೇಲೆ ಅಂದಿನಿಂದ ಹಿಡಿದು ಎರಡು ವರ್ಷ ಆದ್ರೂ ಕೂಡ ಪ್ರತಿಯೊಂದು ನಿರ್ಧಾರವನ್ನು ಕೂಡ ಜನರ ವಿರೋಧ ನಿರ್ಧಾರವನ್ನ ತೆಗೆದುಕೊಳ್ತಾ ಇದ್ದಾರೆ ಬಂಧುಗಳೇ ಅದರ ಒಂದು ಮುಂದುವರೆದ ಭಾಗವಾಗಿ ಇವತ್ತೇನು ಕೇಂದ್ರ ಸರ್ಕಾರ ನಮ್ಮ ದೇಶದ ಪ್ರಧಾನಮಂತ್ರಿಗಳು ಈ ದೇಶದ ಬಡ ಜನರು ಆರೋಗ್ಯದಲ್ಲಿ ಯಾರು ಕೂಡ ವಂಚಿತರಾಗಬಾರ್ದು ಅಂತ ಹೇಳಿ ಬಡವರಿಗೆ ಅತಿ ಅಕ್ಕದ ದರದಲ್ಲಿ ಕೇವಲ ಒಂದು ಹತ್ತು ಪರ್ಷೆ ಅಂದ್ರೆ ಉದಾಹರಣೆ ಇವತ್ತು ಇಡೀ ನಮ್ಮ ದೇಶದಲ್ಲಿ ಮನೆಗೆ ಒಬ್ಬೊಬ್ರು ಫಿ ಫಿ ಶುಗರ್ ಏನು ಹಿರಿಯ ನಾಗರಿಕರೇನೋ ಟ್ಯಾಬ್ಲೆಟ್ಸ್ ತಗೋಳ್ತಿದ್ದ ಜನೌಷಧಿ ಕೇಂದ್ರದಲ್ಲಿ ನಾವು ತಗೊಂಡ್ರೆ ಹೊರಗಡೆ ಒಂದು ಸಾವಿರ ರೂಪಾಯಿ ನಾವು ಔಷಧಿಯನ್ನು ತಗೊಂಡ್ರೆ ಇಲ್ಲಿ ಜನ ಕೇಂದ್ರಕ್ಕೆ ಬಂದ್ರೆ ಕೇವಲ ಒಂದು ನೂರು ರೂಪಾಯಿ ಕೊಟ್ಟರೆ ಸಾಕು ಒಂದು ಸಾವಿರ ರೂಪಾಯಿ ಮಹಾರಷ್ಟು ಔಷಧಿಗಳನ್ನ ಇವತ್ತು ನರೇಂದ್ರ ಮೋದಿ ಅವರು ನಮ್ಮ ದೇಶದ ಪ್ರಧಾನಿಗಳು ಒದಗಿಸ್ತಾ ಇದ್ರು ಆದ್ರೆ ಪ್ರಧಾನಮಂತ್ರಿ ಜನೌಷಧಿ ಕೇಂದ್ರ ಅತ್ಯಂತ ಯಶಸ್ವಿಯಾಗಿ ರಾಜ್ಯದಲ್ಲಿ ಬಡವರಿಗೆ ಕಾರ್ಯನಿರ್ವ ನಿರ್ವಹಿಸುವುದನ್ನು ಕಂಡು ಅವರ ಒಂದು ಹೇಳಿಗೆಯನ್ನು ಸಹಿಸಲಾರದೆ ಒಂದು ಕುತಂತ್ರವನ್ನು ಮಾಡಿ ಈ ರಾಜ್ಯದ ಔಷಧಿ ಮಾಫಿಯಾದವರಿಗೆ ಒಂದು ಅನುಕೂಲ ಆಗುವಂತ ನಿರ್ಧಾರವನ್ನ ತೆಗೆದುಕೊಂಡಿರುವ ಇವತ್ತು ಸಿದ್ದರಾಮಯ್ಯನವರು ಜನೌಷಧಿ ಕೇಂದ್ರವನ್ನ ರಾಜ್ಯದ ಸರ್ಕಾರಿ ಆಸ್ಪತ್ರೆಗಳಲ್ಲಿ ಬಂದ್ ಮಾಡುವಂತಹ ವಿಚಾರವನ್ನು ನಿರ್ಧಾರವನ್ನು ಮಾಡಿದ್ದಾರೆ ಇದು ಬಡವರಿಗೆ ಮಾಡತಕ್ಕಂಥ ಅನ್ಯಾಯ ದಲಿತರಿಗೆ ಮಾಡತಕ್ಕಂಥ ಅನ್ಯಾಯ ಶೋಷಿತ ವರ್ಗದವರಿಗೆ ಮಾಡ್ತಕ್ಕಂಥ ಅನ್ಯಾಯ ಅಂತ ಹೇಳಿ ನಮ್ಮ ಭಾರತೀಯ ಜನತಾ ಪಾರ್ಟಿ ಇವತ್ತು ಇಡೀ ರಾಜ್ಯಾದ್ಯಂತ ಮತ್ತೆ ಬಡವರ ಪರವಾದಂಥ ಯೋಜನೆಯನ್ನ ನೀವು ಜಾರಿಗೆ ತರಬೇಕು ಅಲ್ಲಿವರೆಗೂ ಕೂಡ ನಾವು ಬಿಡೋದಿಲ್ಲ ಹೇಳಿ ಮತ್ತು ನಾವು ರಾಜ್ಯ ಸರ್ಕಾರಕ್ಕೆ ಎಚ್ಚರಿಕೆಯನ್ನು ಕೊಡ್ತಾ ಇದ್ದೇವೆ ಈ ಕೂಡಲೇ ನಾವು ಜನೌಷಧಿ ಕೇಂದ್ರವನ್ನ ಮರುಸ್ಥಾಪನೆ ಮಾಡಬೇಕು ನೀವು ಯಾವುದೇ ಮಕ್ಕಳಕ್ಕೆ ಒಳಗಾಗದೆ ನೀವು ಬಡವರ ಪರವಾದ ಬಡವರ ಪರವಾಗಿ ನೀವು ಕೆಲಸ ಮಾಡಿಸ್ ಅಂತ ಹೇಳಿ ಅಧಿಕಾರಕ್ಕೆ ಬಂದಿದ್ದೀರಿ ನಾವು ಕೊಟ್ಟ ಮಾತನ್ನ ಹೇಳಿ ಈ ರಾಜ್ಯ ಮುಖ್ಯಮಂತ್ರಿಗಳು ಮುಖ್ಯಮಂತ್ರಿಗಳ ಒತ್ತಾಯ ಪೂರ್ವಕವಾಗಿ ನಾವು ಒತ್ತಾಯವನ್ನು ಮಾಡ್ತಾ ಇದ್ದೇನೆ ಮಾತಾಡ್ಲಿಕ್ಕೆ ಇದಕ್ಕಾಗಿ ಮುಂದಿನ ದಿನಮಾನಗಳಲ್ಲಿ ಬಹಳ ಈ ತಾಲೂಕಿನ ಜನ ಈ ರಾಜ್ಯದ ಜನ ಇಂಥ ಜನ ವಿರೋಧಿ ಸರ್ಕಾರದ ನೀತಿಗಳನ್ನು ತಗೊಂಡುಕೊಳ್ತಾ ಇದ್ದೇನೆ ಅವ್ರಿಗೆ ತಕ್ಕ ಪಾಠವನ್ನು ಕಾಂಗ್ರೆಸ್ ಸರ್ಕಾರಕ್ಕೆ ಈ ರಾಜ್ಯದ ಜನ ಈ ತಾಲೂಕಿನ ಜನ ಕಲಿಸ್ಬೇಕು ಹೇಳಿ ಈ ಮೂಲಕ ನಾನು ಒತ್ತಾಯವನ್ನು ಮಾಡ್ತಾ ನಿಮ್ಮ ಸಂದರ್ಭದಲ್ಲಿ ಮಾತಾಡಲಿಕ್ಕೆ ಅವಕಾಶ ಮಾಡಿಕೊಟ್ಟಂತ ಎಲ್ಲರಿಗೂ ಒಂದು ನನ್ನ ಗೌರವ ಬಡವರ ಪರವಾಗಿ ಕೆಲಸವನ್ನು ನಾವು ಮಾಡ್ತೇವೆ ಅಂತಕ್ಕಂತಹ ಆಶ್ವಾಸನೆ ನೀಟ್ಟು ಇವತ್ತು ಸರ್ಕಾರ ಜನರಿಗೆ ಮರಳು ಮಾಡಿ ಅಧಿಕಾರಕ್ಕೆ ಬಂತು ಇವತ್ತು ಅದ ಅದು ಯಾವ ಮಾತು ಕೊಟ್ಟಿದ್ದೀವಿ ಅಂತಕ್ಕಂಥದ್ದನ್ನು ಇವತ್ತು ಸರ್ಕಾರ ಬಹುತೇಕ ಮರ್ತಂತಿದೆ ಯಾಕಂದ್ರೆ ಇವತ್ತು ಗ್ಯಾರಂಟಿ ಯೋಜನೆಗಳಾಗಿರ್ಬೋದು ಉಪಮುಖ್ಯಮಂತ್ರಿಗಳಾಗಿರ್ತಕ್ಕಂಥ ಡಿ ಕೆ ಶಿವಕುಮಾರ್ ಅವರು ಮಾತಾಡ್ತಾರೆ ನಾವು ಎರಡು ಸಾವಿರ ತಿಂಗಳ ತಿಂಗಳ ನಾವು ಕೊಡಲ್ಲ ನಾವು ನಮಗೆ ಯಾವಾಗ ಅನಿಸುತ್ತೋ ಅವಾಗ ಕೊಡ್ತೀವಿ ಅಂತಕ್ಕಂಥ ಒಂದು ರೀತಿ ಹೇಳಿಕೆಯನ್ನು ಕೂಡ ಇವತ್ತು ಕೊಡ್ತಾ ಇರ್ತಕ್ಕಂಥದ್ದು ಗೊತ್ತಿರ್ಬೋದು ಈಗಾಗಲೇ ಸೂರ್ಯಪ್ಪಣ್ಣವರು ಹೇಳಿದರು ಕೇವಲ ಜನರಿಗೆ ಬಡವರಿಗೋಸ್ಕರವಾಗಿ ತೆರೆದಿರ್ತಕ್ಕಂತಹ ನಮ್ಮ ಜನೌಷಧಿ ಕೇಂದ್ರವನ್ನು ಜನರಿಗೆ ಅನುಕೂಲ ಆಗಲಿ ಜನರಿಗೋಸ್ಕರ ಉಪಯುಕ್ತವಾಗಲಿ ಅಂತಂಥೇಳಿ ಅವರು ಏನು ಅನುಕೂಲವನ್ನು ಮಾಡಲಿಕ್ಕೆ ಏನು ತಂದಿದ್ರು ಔಷಧಿ ಅಂಗಡಿಗಳನ್ನು ಅಲ್ಲಿ ಕೇವಲ ಹೊರಗಡೆ ಹತ್ತು ರೂಪಾಯಿಗೆ ಸಿಗ್ತಕ್ಕಂಥ ಔಷಧಿ ಎರಡು ರೂಪಾಯಿಗೆ ಸಿಗ್ತಕ್ಕಂಥ ವ್ಯವಸ್ಥೆಯನ್ನು ಈ ಸರ್ಕಾರ ನಮ್ಮ ಸರ್ಕಾರ ಮಾಡಿತ್ತು ಆದರೆ ಇವತ್ತು ಸರ್ಕಾರ ಇದು ಜನರಿಂದ ಜನರಿಗೆ ಬಾಯಿಂದ ಬಾಯಿಗೆ ಇದು ಹೋಗುತ್ತೆ ಇದು ನಮಗೆ ಮಾರಕಾಗುತ್ತೆ ಮುಂದಿನ ಚುನಾವಣೆಗಳಲ್ಲಿ ಭಾಳ ದೊಡ್ಡ ಮಟ್ಟದ ಎಫೆಕ್ಟ್ ಆಗುತ್ತೆ ಅನ್ನೋ ಕಾರಣಕ್ಕೋಸ್ಕರವಾಗಿ ಇವತ್ತು ನಮ್ಮ ಒಂದು ಉನ್ನಾರವನ್ನು ನೆನೆಸಿ ಸರ್ಕಾರಿ ಹಾಸ್ಪಿಟ್ಲಲ್ಲಿ ಇರ್ತಕ್ಕಂಥ ಜನೌಷಧಿ ಕೇಂದ್ರವನ್ನು ಮುಚ್ಚಬೇಕು ಅಂತಕ್ಕಂಥ ವ್ಯವಸ್ಥಿತ ಪಿತೂರಿಯನ್ನ ಮಾಡಿ ಇವತ್ತು ಇದನ್ನ ಸಂಚನ ಮಾಡಿಸಿರ್ತಕ್ಕಂಥದ್ದು ಇವತ್ತು ಬಹಳ ಘೋರ ಅನ್ಯಾಯ ಇವತ್ತಿಗೆ ಬಡವರಿಗೆ ಸವಲತ್ತನ್ನು ದಿನ ದಲಿತರಿಗೆ ಸವಲತ್ತನ್ನು ಕೊಡ್ತಕ್ಕ ಕೊಡ್ತೀವಿ ಅಂತ ಹೇಳಿ ಬಂದಿರತಕ್ಕಂತಹ ಸರ್ಕಾರ ಇವತ್ತು ಈ ಮಟ್ಟದ ಅನ್ಯಾಯವನ್ನ ಮಾಡ್ತಿರ್ತಕ್ಕಂಥದ್ದು ಬಹಳ ದೊಡ್ಡ ಅಪರಾಧ ಇದು ಮುಂದಿನ ದಿವಸಗಳಲ್ಲಿ ನಿಮ್ ಎಲ್ಲಾ ಚುನಾವಣೆಗಳಲ್ಲಿ ನಿಮಗೆ ದೊಡ್ಡ ಪಾಠ ಮತ್ತು ತಕ್ಕ ಪಾಠವನ್ನ ಜನರು ಕಲಿಸ್ತಾರೆ ಅಂತಕ್ಕಂತ ಮಾತನ್ನ ಹೇಳ್ತಾ ಈ ಮಾತನ್ನ ದಯವಿಟ್ಟು ನಮಗೆ ಅವಕಾಶ ಮಾಡಿಕೊಂಡಿರೋ ಎಲ್ಲರಿಗೂ ಕಾರ್ಯಕ್ರಮಕ್ಕೆ ಭಾಗವಹಿಸ್ತಾ ಇಲ್ಲ ರಾಜಕೀಯ ಪ್ರಯತ್ನ ಅವರು ಪೂರ್ತಿ ರಾಜಕೀಯ ಮಾಡ್ತಾ ಇದ್ದಾರೆ ನಮ್ಮ ಕರ್ನಾಟಕಕ್ಕೆ ಬಹಳ ಅನ್ಯಾಯ ಆಗ್ತಾ ಇದೆ ಇವತ್ತು ಕರ್ನಾಟಕ ಸರ್ಕಾರಿ ಆಸ್ಪತ್ರೆಗಳಲ್ಲಿ ಇನ್ನೂರ ಏಳು ಔಷಧಿ ಕೇಂದ್ರಗಳಿವೆ ಎಂ ಎಸ್ ಐಲ್ನಿಂದ ಎಂಬತ್ತೇಳು ಕಾರ್ಯಾನಸಿತು ವೈಯಕ್ತಿಕ ಮಾಲೀಕರಿಂದ ಸುಮಾರು ಎಂಬತ್ತೇಳು ನೂರ ಇಪ್ಪತ್ತು ಎಂ ಎಸ್ ಐಲ್ ಎಂಬತ್ತೇಳು ವೈಯಕ್ತಿಕವಾಗಿ ಮಾಡ್ತಿದ್ದರು ವೈಯಕ್ತಿಕವಾಗಿ ಏನು ಈಗ ಮೆಡಿಕಲ್ ಶಾಪ್ ಬಹಳ ತುಂಬ ಅನ್ಯಾಯ ಮಾಡ್ತಾ ಇದೆ ಆಮೇಲೆ ಖಾಸಗಿ ಔಷಧಿ ಕೇಂದ್ರಗಳು ಇವರೇನು ಮಾಲೀಕರು ಬೇರೆ ಸಂಚುಗಳಿಗೆ ಒಳಪಟ್ಟು ಬಡವರ ಮಧ್ಯದ ವರ್ಗದವರಿಗೆ ಆರೋಗ್ಯ ಕೈ ಕೊಡಲಿ ಪಟ್ಟು ನೀಡಲಿದೆ ಔಷಧಿಗಳ ಸಂಸ್ಥೆಗೆ ಲಾಭಿಗೆ ಮಣಿದು ಈ ಒಂದು ಯೋಜನೆಯನ್ನು ಕೈಬಿಟ್ಟಿದೆ ಅಂತ ಸರ್ಕಾರದ ಮೇಲೆ ಆರೋಪಿಸುತ್ತಾ ನನಗೆ ಮಾತಾಡಲು ಅವಕಾಶ ಮಾಡಿಕೊಟ್ಟಂತ ನಮ್ಮೆಲ್ಲ ಕಾರ್ಯಕರ್ತರು ಮತ್ತು ಮುಖಂಡರಗಳಿಗೆ ವಂದಿಸುತ್ತಾ ಎರಡು ಮಾತು ಮುಗಿಸುತ್ತಿದ್ದೇನೆ ಜಯ ಹಿಂದ ನಮಗೆ ಒಂದು ನೂರು ರೂಪಾಯಿ ಇರ್ತಕ್ಕಂಥ ಹೊರಗಿನಿರ್ತಕ್ಕಂಥ ಔಷಧಿ ಇಲ್ಲಿ ಹತ್ತು ರೂಪಾಯಿ ಜನೌಷಧಿ ಕೇಂದ್ರದಲ್ಲಿ ಸಿಗ್ತಾ ಇತ್ತು ಅಂತ ಒಂದು ಯೋಜನೆಯನ್ನು ಕೈಬಿಟ್ಟಿರೋದು ಬಹಳ ಹೀನ ಕೃತ್ಯ ಎಂದು ಒತ್ತಮೇ ಹೇಳ್ತಾ ಇದ್ದಾರೆ ಲಭ್ಯವಿರುವ ಏಳ್ನೂರ ಅರವತ್ತೊಂದು ಔಷಧಿಯ ಸರ್ಕಾರಿ ಆಸ್ಪತ್ರೆಯಲ್ಲಿ ಏಳ್ನೂರ ಅರವತ್ತೊಂದು ಔಷಧಿಗಳು ಸಿಗಬೇಕಾಗಿತ್ತು ನಂತರ ಅದರಲ್ಲಿ ಬರೀ ನೂರ ಮೂವತ್ತೊಂದು ಮಾತ್ರ ಸಿಗ್ತಾ ಇದೆ ಈ ಒಂದು ಈ ಇದರಲ್ಲೇ ಇನ್ನೂರ ಮೂವತ್ತು ಸಿಗಿದ್ರಲ್ಲೇ ಮತ್ತೆ ಜನೌಷಧಿ ಕೇಂದ್ರವನ್ನು ಬಂದ್ ಮಾಡಲಿಕ್ಕೆ ಹೊಟ್ಟಿದೆ ಇದು ಈ ಸರ್ಕಾರ ಅತ್ಯಂತ ಕೆಟ್ಟ ಸ್ಥಿತಿಯ ತಲುಪದೇ ಇದೆ ಅಂತ ಹೇಳಿಕ್ಕೆ ದಿನ ಜನೌಷಧಿ ಕೇಂದ್ರಗಳನ್ನು ಖಾಸಗಿ ಔಷಧಿ ಮಾರಾಟಗಾರರ ಮಾತೀಯದಿಂದ ಅವರ ಒಂದು ಆಶ್ರಮ ತಂದೆ ಮತ್ತು ಹವಾಲುಗಳಿಗೆ ಒಂದು ಈ ಸರ್ಕಾರ ಭಾಗಿಯಾಗಿ ಜನ ಜನೌಷಧಿ ಕೇಂದ್ರಗಳನ್ನು ರದ್ದುಪಡಿಸುವಂತ ಪ್ರಕ್ರಿಯೆಯಲ್ಲಿ ಒಂದು ಭಾಗವಹಿಸಿರುವುದು ದುರಂತವೇ ಸರಿ ನಮ್ಮ ಕರ್ನಾಟಕದಲ್ಲಿ ಈ ಒಂದು ಜನೌಷಧಿ ಕೇಂದ್ರದಿಂದ ಬಡವರೆಗೂ ಮತ್ತು ದುರ್ಬಲ ವರ್ಗದವರಿಗೂ ಹೃದಯ ಸಂಬಂಧ ಆಗಿರ್ಬೋದು ಮಾರಣಾಂತಿಕ ಕಾಯಿಲೆಗಳಿಗಾಗಿರ್ಬೋದು ಆಮೇಲೆ ಕ್ಯಾನ್ಸರ್ ಪೀಡಿತ ರೋಗಿಗಳಿಗಾಗಿರ್ಬೋದು ಅಗ್ಗದ ದರದಲ್ಲಿ ಅವರಿಗೆ ಆಗುವಷ್ಟು ಔಷಧಿಗಳನ್ನು ಜನ ಜನೌಷಧಿ ಕೇಂದ್ರಗಳಿಂದ ಪೂರೈಕೆ ಮಾಡಿ ಇಂಥ ಒಂದು ಮಾರಣಾಂತಿಕ ಕಾಯಿಲೆಗಳಿಗೆ ಅತಿ ಹೆಚ್ಚು ಜನರು ಜನೌಷಧಿ ಕೇಂದ್ರಗಳಿಗೆ ದುಃಖ ಮಾಡಿದಾಗ ಈ ಖಾಸಗಿ ಔಷಧಿ ಮಾರಾಟಗಾರರು ಮತ್ತು ರಾಜ್ಯ ಕಾಂಗ್ರೆಸ್ ಸರ್ಕಾರ ಆ ವರ್ಗದವರನ್ನು ಒಂದು ದುಸ್ಥಿತಿಗೆ ತಲುಪುವಂಥ ಸ್ಥಿತಿಗೆ ನಮ್ಮ ರಾಜ್ಯದಲ್ಲಿದೆ ಹಾಗಾಗಿ ನಮ್ಮ ಕೂಡ್ಲಿಗಿ ಬಿ ಜೆ ಪಿ ಮಂಡಲ ವತಿಯಿಂದ ನಮ್ಮ ಅಧ್ಯಕ್ಷರಾದಂಥ ವಿಜೇಂದ್ರ ಅವರ ಒಂದು ಒತ್ತಾಯ ಮತ್ತು ಆದೇಶದ ಮೇರೆಗೆ ಕೂಡಲೇ ರಾಜ್ಯ ಸರ್ಕಾರವು ಈ ಒಂದು ಜನೌಷಧಿ ಕೇಂದ್ರಗಳನ್ನು ಮುಚ್ಚುವ ಪ್ರಕ್ರಿಯೆಯಿಂದ ಹಿಂಸೆದು ಬಡವರ ಮತ್ತು ದುರ್ಬಲ ವರ್ಗದವರಿಗೆ ಒಂದು ದಾರಿಯಾಗಿರುವಂಥ ಜನೌಷಧಿ ಕೇಂದ್ರವನ್ನು ಮುಂದುವರಿಸಬೇಕಂತಂದು ನಮ್ಮ ನಮ್ಮೆಲ್ಲ ಕಾರ್ಯಕರ್ತರ ಪರವಾಗಿ ಸರ್ಕಾರನ ಕೂಡಲೇ ಒತ್ತಾಯ ಮಾಡ್ತಾ ಈ ಒಂದು ತರಳಿ ಕಾರ್ಯಕ್ರಮದಲ್ಲಿ ಮಾತಾಡಲು ಅವಕಾಶ